ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಮಾಲತಿ ಎಸ್.ಎನ್. ಭಟ್, ಕಾಕುಂಜೆ. ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ, ನಮ್ಮ ಲೂಟಿ ಎಲ್ಲ ಸಹಿಸಿ ಸುಮ್ಮನಿರುವ ದೇವತೆ, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ. ತಾಯಿಯುದರದಲ್ಲಿ ನಡೆವ ಕ್ರಿಯೆಗಳೆಷ್ಟು ಘೋರವು, ವಾಯು ಅಗ್ನಿ ಸೇರಿಕೊಂಡು ಭಯವ ತರುವ ಸ್ಫೋಟವು, ಭಯವ ತರುವ ಸ್ಫೋಟವು, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ. ಭೂಮಿ ತಾಯಿ ಬಾಯಿ ತೆರೆದು ಚಿಮ್ಮಿ ಬರುವ ದ್ರವ್ಯವು ಸೌಮ್ಯ ರೂಪವಲ್ಲ ಇಲ್ಲಿ ಹೆಮ್ಮೆ ಸರ್ವನಾಶವು, ಹೆಮ್ಮೆ ಸರ್ವನಾಶವು, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ. ಕುದಿ ಕುದಿಯುವ ಶಿಲಾಪಾಕ ಬೂದಿ ರಾಶಿ ಸುತ್ತಲೂ ನದಿಯ ತೆರದಿ ಉಕ್ಕಿ ಹರಿದು ಚದುರಿ ಬಿಡುವ ದ್ರವ್ಯವು, ಚದುರಿ ಬಿಡುವ ದ್ರವ್ಯವು, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ. ಘೋರನಾಶ ನಡೆವುದಾಗ ಉರಿದು ಎಲ್ಲ ಭಸ್ಮವು ನರನು ತಡೆವ ಕಾರ್ಯವಲ್ಲ ದೂರ ತೆರಳಿ ಉಳಿವರು, ದೂರ ತೆರಳಿ ಉಳಿವರು, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ. ದುರುಳರೇಕೆ ಅರಿಯರಿದನು ಯಾರೂ ಇಲ್ಲ ಶಾಶ್ವತ, ಧರೆಯು ಕೆರಳಿ ಮುನಿದ ಮೇಲೆ ಪೊರೆವ ಶಕ್ತಿ ಎಲ್ಲಿದೆ, ಪೊರೆವ ಶಕ್ತಿ ಎಲ್ಲಿದೆ, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ, ನಮ್ಮ ಲೂಟಿ ಎಲ್ಲ ಸಹಿಸಿ ಸುಮ್ಮನಿರುವ ದೇವತೆ, ಭೂಮಿ ತಾಯಿ ಸಹನಶೀಲೆ ನಮ್ಮ ಪೊರೆವ ದೇವತೆ, ನಮ್ಮ ಪೊರೆವ ದೇವತೆ, ನಮ್ಮ ಪೊರೆವ ದೇವತೆ.